ಎಲ್ರಿಗೂ ನಮಸ್ಕಾರ. Mane oota ದಲ್ಲಿ ಈ ದಿನದ ವಿಶೇಷ, ಅಡುಗೆ ಮನೆಯಲ್ಲಿ ಯಾವಾಗಲೂ ಇರುವಂತಹ ಮೂರೇ ಮೂರು ಸಾಮಗ್ರಿಯನ್ನು ಬಳಸ್ಕೊಂಡು ಕೇವಲ 5 ನಿಮಿಷದಲ್ಲಿ ಆಗುವಂತಹ ಒಂದು ಸಿಹಿಯನ್ನು ಮಾಡೋದು ಹೇಗೆ ಅಂತ ನೋಡೋಣ. ಇದನ್ನ ಮಾಡೋದು ತುಂಬಾನೇ ಸುಲಭ, ಯಾರು ಬೇಕಿದ್ರೂ ಕೂಡ ಇದನ್ನ ಸುಲಭವಾಗಿ ಮಾಡ್ಕೊಳ್ಬಹುದು. ಹಾಗಿದ್ರೆ ಆ ಮೂರು ಸಾಮಗ್ರಿ ಯಾವುದು ಮತ್ತೆ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲು ನಾನು ಒಂದು ತಟ್ಟೆಗೆ ಸ್ವಲ್ಪ ತುಪ್ಪವನ್ನು ಸವರಿ ಇಟ್ಕೊಳ್ತಾ ಇದ್ದೀನಿ. ಯಾವ ಅಳತೆಯಲ್ಲಿ ನಾವು ಸಿಹಿಯನ್ನು ಮಾಡ್ಕೊಳ್ತೀವಿ ಅಂತ ನೋಡಿಕೊಂಡು ಅದಕ್ಕೆ ತಕ್ಕಂತಹ ತಟ್ಟೆಯನ್ನು ತಗೊಳ್ಬೋದು. ಮೊದಲನೇ ಸಾಮಗ್ರಿ ಏನಪ್ಪಾ ಅಂದರೆ ಹುರಿಗಡಲೆ. ನಾನು 1 ಕಪ್ನಷ್ಟು ಹುರಿಗಡಲೆಯನ್ನು ತಗೊಂಡಿದ್ದೀನಿ. ಈ ಹುರಿಗಡಲೆ ಗರಿ ಗರಿ ಆಗಿರಬೇಕು. ಫ್ರಿಜ್ಜಲ್ಲಿ ಇಟ್ಟಿರುವಂತಹ ಹುರಿಗಡಲೆ ಆದರೆ ಇದನ್ನ ಸ್ವಲ್ಪ ಹೊತ್ತು ಬಿಸಿಲಿಗೆ ಇಟ್ಕೊಳ್ಬೋದು ಅಥವಾ ಒಲೆ ಮೇಲೆ ಬಾಣಲೆಯಲ್ಲಿ ಹಾಕಿ ಸ್ವಲ್ಪ ಹುರ್ಕೊಳ್ಬೋದು. ಒಂದೆರಡು ನಿಮಿಷ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನು ಈ ಹುರಿಗಡಲೆಯನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಒಂದು ಬೌಲ್ ಹುರಿಗಡಲೆಗೆ 3/4 ಬೌಲಷ್ಟು ಸಕ್ಕರೆಯನ್ನು ತಗೊಂಡಿದ್ದೀನಿ ನಾನು. ಈಗ ಇವೆರಡನ್ನ ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ನೋಡಿ, ನಾನು ಇದನ್ನ ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಒಲೆ ಮೇಲೆ ಒಂದು ಬಾಣಲೆನ ಬಿಸಿ ಮಾಡಿಕೊಂಡು ಅದರಲ್ಲಿ ಅರ್ಧ ಕಪ್ನಷ್ಟು ತುಪ್ಪವನ್ನು ತಗೊಳ್ತಾ ಇದ್ದೀನಿ. ಇದಕ್ಕೆ ಅರ್ಧ ಕಪ್ನಷ್ಟು ತುಪ್ಪ ಬೇಕಾಗುತ್ತೆ. ಈಗ ಈ ತುಪ್ಪವನ್ನ ಕರಗಿಸ್ಕೊಳ್ಳೋಣ. ಇದು ಬಿಸಿ ಆಗ್ಬೇಕು ಅಂತ ಇಲ್ಲ, ಕರಗಿದ್ರೆ ಸಾಕು. ಈಗ ತುಪ್ಪ ಕರಗದ ನಂತರ ಒಲೆಯನ್ನ ಆರಿಸ್ತಾ ಇದ್ದೀನಿ. ತುಪ್ಪ ಬೆಚ್ಚಗಾಗಿದೆ ಅಷ್ಟೇ, ಬಿಸಿಯೇನೂ ಆಗಿಲ್ಲ. ಈಗ ಈ ತುಪ್ಪಕ್ಕೆ ಮಾಡಿಟ್ಕೊಂಡಂತಹ ಹುರಿಗಡಲೆ ಮತ್ತು ಸಕ್ಕರೆ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಕೈಯಾಡಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಪರಿಮಳಕ್ಕೆ ಅಂತ ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಕೈಯಾಡಿಸ್ಕೊಳ್ಳೋಣ. ಇಲ್ಲಿ ಸಕ್ಕರೆ ಪ್ರಮಾಣವನ್ನು ಹೆಚ್ಚು ಅಥವಾ ಕಡಿಮೆ ಮಾಡ್ಕೊಳ್ಬೋದು. 3/4 ಕಪ್ನಿಂದ 1 ಕಪ್ವರೆಗೂ ಇದಕ್ಕೆ ಸಕ್ಕರೆಯನ್ನು ಸೇರಿಸ್ಕೊಳ್ಬೋದು. 3/4 ಕಪ್ ಸಕ್ಕರೆ ಹಾಕಿದ್ರೆ ಸಿಹಿ ಸರಿಯಾಗಿರುತ್ತೆ, ಹದವಾಗಿರುತ್ತೆ. ಸ್ವಲ್ಪ ಸಿಹಿ ಜಾಸ್ತಿ ಇದ್ರೂ ನಡೆಯುತ್ತೆ ಅನ್ನೋರು 1 ಕಪ್ನಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ಬೋದು. ಹುರಿಗಡಲೆ ಮತ್ತು ಸಕ್ಕರೆಯನ್ನು ಎರಡು ಬೇರೆ ಬೇರೆಯಾಗಿಯೂ ಸಹ ಪುಡಿ ಮಾಡ್ಕೊಳ್ಬೋದು. ಈ ಮಿಶ್ರಣ ತುಂಬ ಒಣಗಿದೆ ಅಂತ ಅನ್ಸಿದ್ರೆ ಇನ್ನೊಂದು ಚಮಚದಷ್ಟು ತುಪ್ಪವನ್ನು ಸೇರಿಸ್ಕೊಳ್ಬೋದು. ನೋಡಿ, ಈಗ ತುಂಬ ಚೆನ್ನಾಗಿ ಹದವಾಗಿ ಬಂದಿದೆ. ಈಗ ಇದಕ್ಕೆ ಇನ್ನಷ್ಟು ತುಪ್ಪದ ಅವಶ್ಯಕತೆ ಇಲ್ಲ. ನಾನು ಅರ್ಧ ಕಪ್ನಷ್ಟು ಮಾತ್ರ ತುಪ್ಪದ ಬಳಕೆಯನ್ನು ಮಾಡ್ಕೊಂಡಿದ್ದೀನಿ. ಹೀಗೆ ತಯಾರಾದ ಮಿಶ್ರಣವನ್ನು ಆಗಲೇ ತುಪ್ಪ ಸವರಿ ಇಟ್ಕೊಂಡಂತಹ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಲೆವೆಲ್ ಮಾಡಿ ಮೇಲ್ಗಡೆ ಭಾಗ ನುಣುಪಾಗಿ ಬರುವಂತೆ ಇದನ್ನು ಹರಡಬೇಕು.
ಇದನ್ನು ಈಗಲೇ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ಆರಿದ ನಂತರ ಕತ್ತರಿಸೋಕೆ ಸುಲಭ ಆಗುತ್ತೆ ಅಂತ ಚಾಕುವಿನಿಂದ ಈಗ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು 2ರಿಂದ 3 ನಿಮಿಷ ಫ್ರಿಜ್ಜಲ್ಲಿಟ್ಟರೆ ಬೇಗ ಆರುತ್ತೆ. ಇಲ್ಲ ಅಂದರೆ ಅರ್ಧ ಮುಕ್ಕಾಲು ಗಂಟೆ ಬೇಕಾಗುತ್ತೆ. ಫ್ರಿಜ್ ಇಲ್ಲ ಅಂದರೆ ಅರ್ಧ ಮುಕ್ಕಾಲು ಗಂಟೆ ಬೇಕಾಗುತ್ತೆ. ಸಾಮಾನ್ಯವಾಗಿ ಈಗ ಎಲ್ಲರ ಮನೆಯಲ್ಲೂ ಫ್ರಿಜ್ ಇದ್ದೇ ಇರುತ್ತೆ. ನಾನು ಇದೊಂದು 3 ನಿಮಿಷ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಈಗ ಹದವಾಗಿದೆ ಇದು. ಇನ್ನೊಮ್ಮೆ ಇದನ್ನು ಕತ್ತರಿಸ್ಕೊಳ್ತಾ ಇದ್ದೀನಿ. ಸುಲಭವಾಗಿ ಕತ್ತರಿಸ್ಬೋದು. ಪ್ಲೇಟಿಂದ ತೆಗೆಯೋದಕ್ಕೂ ಕೂಡ ತುಂಬ ಸುಲಭವಾಗಿ ಬರ್ತಿದೆ. ಸಿಹಿ ತಿನ್ನಬೇಕು ಅಂತ ಅನ್ಸಿದ ತಕ್ಷಣ ಇದನ್ನು ಮಾಡ್ಕೊಳ್ಬೋದು. ನೋಡಿ ಎಷ್ಟು ಸುಲಭವಾಗಿ ಇದನ್ನು ಮುರಿಬೋದು. ಮೃದುವಾಗಿದೆ, ಅತ್ಯಂತ ಮೃದುವಾಗಿದೆ. ಬಾಯಲ್ಲಿಟ್ಟರೆ ನಿಜಕ್ಕೂ ಕರ್ಗ ಹೋಗುತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಇದನ್ನು ಮಾಡ್ಕೊಳ್ಬೋದು. ಇವತ್ತೇ ಈಗಲೇ ಇದನ್ನು ಮಾಡ್ಕೊಂಡು ನೋಡಿ. ಮಾಡೋದಕ್ಕೂ ಕೂಡ ತುಂಬಾ ಸುಲಭ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ಅಡುಗೆಯೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.